ಪಬ್ಲಿಕ್ ಟೈಮ್ಸ್ಗೆ ಸ್ವಾಗತ.
ಅವ್ರ ದುಡ್ಡು ಕಟ್ಟಿ ಎಷ್ಟು ದಿವಸ ಆಯ್ತು ಈಗ?
ಯಾರು
ಏ, ಅವ್ರ ದುಡ್ಡು ಕಟ್ಟಿ ಎಷ್ಟು ದಿವಸ ಆಯ್ತಾ?
ಅಲ್ಲಿ ಒಂದ ಕಂತಿಗೆ ಟ್ರ್ಯಾಕ್ಟರ್ ಸೀಸ್ ಮಾಡ್ತೀರಿ ಸರ್ ನೀವು?
ಹೇಳಿ. ಎಲ್ಲಾರು ನಾವು ಕೇಳಲ್ಲ ಅಲ್ಲ.
ಬೇಕೇ ಬೇಕು, ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಕೋಟಕ್ ಬ್ಯಾಂಕ್ ಅಧಿಕಾರಿಗಳಿಗೆ, ಕೋಟಕ್ ಬ್ಯಾಂಕ್ ಅಧಿಕಾರಿಗಳಿಗೆ, ಟ್ರ್ಯಾಕ್ಟರ್ ಜಪ್ತಿ ಮಾಡತಕ್ಕಂಥ ಅಧಿಕಾರಿಗಳಿಗೆ, ರೈತರ ಟ್ರ್ಯಾಕ್ಟರ್ ಮಾಡ್ತಕ್ಕಂಥ ಜಪ್ತಿ ಮಾಡ್ತಕ್ಕಂಥ ಅಧಿಕಾರಿಗಳಿಗೆ.
ರೈತರು ಇದನ್ನ ಒಯ್ ಒಯ್ದ್ರೆ ನೀವು ಮನೆ ಇಟ್ಕೊಂಡ್ರಲ್ಲ ಅಥವಾ ಎಲ್ಲಾರು ಸೀಸ್ ಮಾಡ್ರಿ. ಏ, ಅದು ಗೊತ್ತಿಲ್ಲ ನಮಗ, ಅದು ಗೊತ್ತಿಲ್ಲ, ನಿಮ್ಗೆ ಬೇಕಾಗಿಲ್ಲ.
ಸರ್, ಡಿಪಾರ್ಟ್ಮೆಂಟ್ ಯಾವ್ದಾರ ಇಲ್ರಿ.
ಅವ್ರ ದುಡ್ಡು ಕಟ್ಟಿ ಎಷ್ಟು ದಿವಸ ಆಯ್ತು ಈಗ?
ಯಾರು?
ಏ, ಅವ್ರ ದುಡ್ಡು ಕಟ್ಟಿ ಎಷ್ಟು ದಿವಸ ಆಯ್ತಾ?
ಅಲ್ಲಿ ಒಂದ ಕಂತಿಗೆ ಟ್ರ್ಯಾಕ್ಟರ್ ಸೀಸ್ ಮಾಡ್ತೀರಿ ಸರ್ ನೀವು?
ಹೇಳಿ. ಎಲ್ಲಾರು ನಾವು ಕೇಳಲ್ಲ ಅಲ್ಲ. ಹದಿನೈದು ಕಂತು ಇದ್ರೆ ನಾವು ಹೊಳ್ಳಿ ಜಪ್ತಿ ಮಾಡಿದ ಉದಾಹರಣೆ ಐತೆ ನಮ್ಮ ಹತ್ರ.
ಒಂದ ಕಂತಿಗೆ
ನೀವೇನು ಹೆಂಗ್ ಬೇಕು ಹಂಗ್ ಮಾಡ್ತಾರೆ, ನೀವು ಯಾರೇ ಕೇಳೋರಿಲ್ಲ. ರೈತರ ಮೇಲೆ ದಬ್ಬಾಳಿಕೆ ಮಾಡ್ತಾರೆ ನೀವು.
ಅಲ್ಲ, ಹಂಗೇನ್ ಮಾಡಲ್ಲ, ಹಂಗೇನ್ ದಬ್ಬಾಳಿಕೆ ಮಾಡಂಗಿಲ್ಲ ರೀ.
ಮತ್ತೇನಿದು ಕಷ್ಟ ಕಡೆ ಇಲ್ಲ ಅನ್ನೋದು ದಬ್ಬಾಳಿಕೆ ಹೌದಾ ಅಲ್ಲ?
ದಬ್ಬಾಳಿಕೆ ಮಾಡ್ತಕ್ಕಂಥ ಮಹೇಂದ್ರ ಕೋಟಕ್ ಬ್ಯಾಂಕಿಗೆ
ಏ, ನಿನಗೇನು ಪಗಾರ ಬರ್ತಾ ತಿಂಗಳ ತಿಂಗಳ?
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ?
ಏನೋ ಬೇಕಾದ್ರೆ ಮಾತಾಡಿ ಒಳಗ.
ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು.
ಕೋಟಕ್ ಬ್ಯಾಂಕಿಗೆ, ರೈತರ ಟ್ಯಾಕ್ಸ್ ಸೀಸ್ ಮಾಡಿದ ಅಧಿಕಾರಿಗಳಿಗೆ ಬೇಕಪ್ಪ ಬೇಕು. ಎಲ್ಲಿವರೆಗೆ ಹೋರಾಟ?
ಒಂದು ವೇಳೆ ಇಳಕಲ್ ಕೋಟಕ ಕೋಟಾ ಮಹೀಂದ್ರ ಬ್ಯಾಂಕಿನಲ್ಲಿ ನಮ್ಮ ಹಿರೇ ಓದ್ಗಿರಿ ಒಬ್ಬ ರೈತ, ಅದು ಎಸ್ ಸಿ, ಅವ ಚಲವಾದಿ ಅಂತ ಹೇಳಿ ಟ್ರ್ಯಾಕ್ಟರ್ನ ಖರೀದಿ ಮಾಡ್ರ. ಒಂದೇ ಒಂದು ಕಂತು ಡ್ಯೂ ಇದ್ದ ಸಲುವಾಗಿ ಸುಮಾರು ಹದಿನೈದು ದಿವಸಗಳ ಹಿಂದೆ ಟ್ರ್ಯಾಕ್ಟರ್ನ ಜಪ್ತಿ ಮಾಡ್ಕೊಂಡು ಹೋಗ್ಯಾರ. ಆಮೇಲೆ ಅವರು ಉಳಿದ ಡ್ಯೂ ಇದ್ದಂತ ಒಂದು ಕಂತು ಕಟ್ಟಿದ್ರು ಕೂಡ ಟ್ರ್ಯಾಕ್ಟರ್ ಇಲ್ಲಿವರೆಗೆ ಇಲ್ಲ. ಸುಮಾರು ಹತ್ತು ದಿವಸ ಆಯ್ತು ಈಗ ಟ್ರ್ಯಾಕ್ಟರ್ ನಾವು ಕಂತನ್ನ ಕಟ್ಟಿ, ಆದ್ರೆ ಇನ್ನ ತರಿಸಿ ಕೊಡಕ್ ತಯಾರಿಲ್ಲ. ರೈತರಿಗೆ ಈ ಕೋಟಕ್ ಮಹೀಂದ್ರ ಬ್ಯಾಂಕ್ನವ್ರಿಗೆ ಏನ್ ಮಾಡ್ತಾರ? ಆ ಹತ್ತು ದಿವಸ ಆಯ್ತು ರೊಕ್ಕ ಕಟ್ಟಿ, ಆದ್ರೆ ಕೊಡಗಲ್ಲ ಅನ್ನೋದು ಅರ್ಥ ಏನು? ರೈತನ ಒಂದು ವೀಕ್ನೆಸ್ ಅನ್ನ ಇದ್ರ ಅಳತೆ ಮಾಡ್ತಾರ ಇವರು? ಆ ಯಾವ ಇದು ಉದಾಹರಣೆನೂ ನಾವು ನೋಡಿಲ್ಲ ಇಲ್ಲಿವರೆಗೆ. ನಾಲ್ಕು ಕಂತ ಐದು ಕಂತ ಇದ್ರು ಯಾರು ಜಪ್ತಿ ಮಾಡಿಲ್ಲ ಇದುವರೆಗೆ. ಕೋಟಕ್ ಮಹೀಂದ್ರ ಕೇವಲ ಒಂದೇ ಒಂದು ಕಂತು ಡ್ಯೂ ಇದ್ದ ಸಲುವಾಗಿ ರೈತರ ಟ್ರ್ಯಾಕ್ಟರ್ನ ಜಪ್ತಿ ಮಾಡ್ಕೊಂಡು ಹೋಗ್ಯಾರ. ದುಡ್ಡು ಕಟ್ಟಿದ್ರು, ಕಂತು ಕಟ್ಟಿದ್ರು ಕೂಡ ಇನ್ನ ಅವ್ರು ಟ್ರ್ಯಾಕ್ಟರ್ನ ತರಿಸಿ ಕೊಟ್ಟಿಲ್ಲ ಅಂದ್ರ ಇವ್ರು ಏನಂತ ಹೇಳ್ಬೇಕು? ನಾವ್ ಎದ್ರಲ್ಲಿ ಹೊಡಿಬೇಕು ಹೇಳ್ರಿ ನೀವ? ಯಾಕಂದ್ರ ನಮ್ಮ ರೈತರಿಗೆ ಸಿಟ್ಟು ಬರ್ತ. ಈಗ ರೈತರ ಕೆಲಸ ಮಾಡ್ತಕ್ಕಂಥ ಸಮಯ, ದಿನ ಟ್ರ್ಯಾಕ್ಟರ್ ದುಡಿತಕ್ಕಂಥದ್ದು. ಆ ಟ್ರ್ಯಾಕ್ಟರ್ಗೆ ರೊಕ್ಕ ಕೊಡೋರು ಯಾರು ಇಲ್ಲಿವರೆಗೆ? ಬಾಡಿಗೆನ ಹದಿನೈದು ದಿವಸ ಬಾಡಿಗೆ ಕೊಡೋರು ಯಾರು? ಎಲ್ಲಿಂದ ಕೊಡ್ತಾರೆ? ಆ ರೈತ ಏನ್ ಮಾಡೋಕು? ಅದು ಬಡ ರೈತ.
ಅದರ ಸಲುವಾಗಿ ನಾವೇನು ಇವತ್ತು ಬ್ಯಾಂಕ್ನವ್ರು ಹೇಳೋ ಒಂದು ಮನವಿನೂ ಮಾಡ್ಕೊಂತೀವಿ, ಆಮೇಲೆ ಅವ್ರ ಮೇಲೆ ಒತ್ತಾಯನ ತರ್ತೀವಿ ಬೇಕನ್ನಂದ್ರು. ಇವತ್ತು ಅವ್ರಿಗೆ ಎಷ್ಟೊತ್ತಿದ್ರು ಟ್ರ್ಯಾಕ್ಟರ್ ನಮಗೆ ತರಿಸ್ಕೊಡ್ಬೇಕು. ನಾವು ಇಲ್ಲೇ ಇಲ್ಲೇ ನಾವು ಠಿಕಾಣಿ ಹಾಕ್ತೀವಿ, ಪ್ರತಿಭಟನೆಯನ್ನ ಮುಂದುವರಿತೀವಿ ಬ್ಯಾಂಕಿನ ಮುಂದೆ.
ರೈತ ಹೋರಾಟ.
ಯಾವಾಗ ಹೋದ್ರಿ ನಮ್ ಟ್ರ್ಯಾಕ್ಟರ್?
ರಾತ್ರಿ ಒಂದ್ ಗಂಟೆಗೆ ಹೋದಾರೆ ಅದು.
ರಾತ್ರಿ ರೀ? ಕಂತೇನ್ ಕಟ್ರಿ ಈಗ?
ಕಟ್ಟಿವ್ರಿ. ಅವತ್ತು ಬೆಳಗ್ಗೆ ಕಟ್ತೀವ್ರಿ, ಗಾಡಿ ಬಿಟ್ಟವ್ರಂತ ಕೈ ಮುಗಿದ್ರು ಬಿಡ್ಲಿಲ್ರಿ ಅವ್ರು.
ಹಾ.
ಏ ನೀ ಬೆಳಗ್ಗೆ ಬಂದು ಗಾಡಿ ತಗೊಂಡ್ ರೊಕ್ಕ ತಗೊಂಬಂದ್ ಕಟ್ಟಿ ಬೆಳಗ್ಗೆ ತಗೊಂಡ್ ಹೋಗ್, ಮತ್ತೆ ನೀ ಡೀಸೆಲ್ ಹಾಕ್ಸ್ಕೊಡ್ತೀನಿ ಅಂತಂದ.
ಹಾ, ಅಂದಾರ್ರಿ.
ಹಾ, ಅವತ್ತು ರೊಕ್ಕ ತಗೊಂಡ್ ಬರೋದು ಲೇಟ್ ಆತ್ರಿ.
ಹಾ ರೀ.
ಮತ್ತೆ ತಿರುಗಿ ಮರ್ ದಿವ್ಸ ಮೂರ್ ದಿವ್ಸ ಅಡ್ಡಾಡಿವ್ರ ಕಂತ್ ಕಟ್ಟಕ.
ಹ್ಮ್.
ಕಂತ್ ಕಟ್ಟಿಗೆರಿ ಗಾಡಿ ಬಿಡಂದ್ರೆ ಏ ನೀ ಯಾರು ಮಾತಾಡಕಂತ. ನಾನು ಗಾಡಿ ನನ್ನ ಹೆಸರಲ್ಲಿ ಐತಿ, ನಾನು ಅದಕ್ಕ
ಹಾ, ಈ ಕಂತ್ ಕಟ್ರಿ ಏನಾತಾರೆ? ಕಂತ್ ಕಟ್ಟಿದ್ರು ಎದ್ರ ಸಂಬಂಧ ಬಿಡಲ್ಲ ಅಂತ್ರಿ?
ಬಿಡೋಲ್ರಿ ಗಾಡಿನ. ಯಾ ಒಟ್ಟು ಕಟ್ಟ ಅಂತಾರೆ. ಆರ್ ತಿಂಗಳಿಗೊಂದು ಕಂತ್ ಮಾತಾಡಿವ್ರಿ.
ಹಾ,
ಹಾ,
ಸರಿ.
ದುಡಿದೈತಿ ದಿನ ದುಡಿಯೋದ. ಗಾಡಿ ತಂದ್ ನಿಮಿಷ ಅದು ಮಕ್ಕಂದಿವಿ ಒಂದ್ ಹುಡ್ರು ಎಬ್ಸಿದ್ವು. ಏನು ಕೈ ಮುದ್ರೆ ಬಿಡಲ್ಲ, ಕಾಲು ಬಿದ್ರೆ ಬೀಳಲ್ಲ. ಏನು ವಯೋನ.
ಈಗ ನಮ್ಮ ರೈತರ ಕನಕಪ್ಪ ಚಲೋದಿ ಅಂತೇಳಿ ಇವ್ರು ಹಿರೇವತಿಯವರು ಬಹಳ ಮುಗ್ಧ ರೈತರು ಅದಾರ ಇವ್ರು, ಬಹಳ ಮುಗ್ಧ ರೈತರು.
ಹಾ,
ಇವ್ರು ಬರೇ ಒಂದ್ ಕಂತ್ ಕಟ್ಟಲಾರ್ಗ ಇವರು ಮಹೇಂದ್ರ ಕೊಟಕ್ ಬ್ಯಾಂಕ್ನವರು ರಾತ್ರಿ ಒಂದ್ ಗಂಟೆ ಬಂದು ಟ್ಯಾಕ್ಟ್ರಿ ಸೀಸ್ ಮಾಡ್ರ ಅಂತ. ಇವ್ರು ಯಾರ ಅಧಿಕಾರ ಕೊಟ್ರ ರಾತ್ರಿ ಒಂದ್ ಗಂಟೆ ಟ್ಯಾಕ್ಟ್ರಿ ಸೀಸ್ ಮಾಡಾಕ? ಆ, ಆಮೇಲೆ ಇವ್ರು ಬಂದು ಇಕ್ಕಟ್ಟ ಅವ್ರ ಕಂತ್ ಕಟ್ಟಲಿ, ಇವ್ರು ಕಂತ್ ಕಟ್ಟಿದ್ರು ಇವ್ರು ಟ್ಯಾಕ್ಟ್ರಿ ಕೊಟ್ಟಿಲ್ಲ. ಕಂತ್ ಕಟ್ಟಿ ಕನಿಷ್ಠ ಐತು ಒಂದ್ ಎಂಟು ದಿನ ಏನಾಗಿರ್ಬೋದು ಹೌದಿಲ್ಲ, ಎಂಟು ದಿನ ಆಗಿದ್ರು ಇವ್ರು ಟ್ಯಾಕ್ಟ್ರಿ ಕೊಟ್ಟಿಲ್ಲ.
ಹ್ಞೂ, ಎರಡು ದಿನ ಆಗೈತ್ರಿ.
ದುಡಿಯುವ ಟ್ಯಾಕ್ಟ್ರಿ ನಾವು ತಗೊಂಡೋಗಿ ಸೀಸ್ ಮಾಡಿ ಇಟ್ಕೊಂಡ್ರ ರೈತರ ಗತಿ ಏನಾಗ್ಬೇಕಿಲ್ಲಿ? ಆ ರೈತರ ಬಾಳ ಏನಾಗ್ಬೇಕಂತ ಕೇಳ್ತೀವಿ. ಎಷ್ಟು ಸೊಕ್ಕಿ ಬಂದಾರಪ್ಪ ನಮ್ಮ ಅಧಿಕಾರಿಗಳು. ಆ ಮುಗ್ಧ ರೈತರಿಗೆ ಈ ರೀತಿ ಮಾಡ್ತಾರಪ್ಪ ಅಂತಂದ್ರ ಎಲ್ಲೈತಿ ಪ್ರಜಾಪ್ರಭುತ್ವದಾಗ ಅದೀವ, ಎದ್ರಾಗ ಅದೀವಿ ನಾವು? ಈಗ ಈ ಕೂಡಲೇ ನಮ್ ಟ್ಯಾಕ್ಟ್ರಿನ ತರಿಸ್ಕೊಡ್ಲಿಲ್ಲಪ್ಪ ಅಂತಂದ್ರ ನಾವು ಅಹೋರಾತ್ರಿ ಈ ಬ್ಯಾಂಕ್ ಮುಂದನ ಪ್ರತಿಭಟನೆ ಮಾಡ್ತೀವಿ. ಬ್ಯಾಂಕ್ ನ ಚಾಲೂ ಮಾಡಿಸ್ಕೊಡೋದಿಲ್ಲ. ಬ್ಯಾಂಕ್ ಅಧಿಕಾರಿಗಳು ಯಾರದಾರ, ಎಡ್ಡೆ ಅವರು ಬರೋದು, ಮುಖ್ಯಸ್ಥರು ಅವ್ರು ಈ ಕೂಡಲೇ ಇಲ್ಲಿ ಸ್ಥಳಕ್ಕೆ ಬರ್ಬೇಕು. ಅವ್ರು ರಾತ್ರಿ ಒಂದ್ ಗಂಟೆಗೆ ಯಾರು ಟ್ಯಾಕ್ಟ್ರಿ ಸೀಸ್ ಮಾಡ್ಯಾರ ಅವನು ಕರೆಸ್ಬೇಕು. ಆ ನಮ್ಮ ರೈತರಿಗೆ ಕ್ಷಮಾಪಣೆ ಕೇಳಿ ಈ ಟ್ರ್ಯಾಕ್ಟರ್ನ ಹೊಳ್ಳಿ ವಾಪಸ್ ಕೊಡ್ಬೇಕಂತೇಳಿ ನಾವು ಈ ಮುಖಾಂತರ ರೈತ ಸಂಘದಿಂದ ಹೇಳ್ತೀವಿ.
ಇನ್ನಷ್ಟು ಸುದ್ದಿಗಳನ್ನು ನೋಡಲು public times ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಒತ್ತಿ.